ವಕ್ಫ್ ಆಸ್ತಿ ಸಂರಕ್ಷಣಾ ಸಮಿತಿ ಸಿಂದಗಿ ವತಿಯಿಂದ ಇವತ್ತೊಂದು ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದು, ವಕ್ಫ್ ಆಸ್ತಿಯನ್ನು ಉಳಿಸುವ ಸಲುವಾಗಿ ಅಂದರೆ ಒಂದು ಸಾವಿರದ ಇಪ್ಪತ್ತೊಂಬತ್ತು ಸರ್ವೆ ನಂಬರ್ ಐದು ಎಕರೆ ಹತ್ತೊಂಬತ್ತು ಗುಂಟೆ ಏನು ಸ್ಮಶಾನ ಭೂಮಿ ಇದೆ, ಆ ಸ್ಮಶಾನ ಭೂಮಿಯನ್ನು ಸ್ಮಶಾನಕ್ಕಾಗಿ ಉಳಿಸಬೇಕು ಅಂತೇಳಿ ಇವತ್ತೊಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಮುಖ್ಯವಾಗಿ ಒಂದು ದೊಡ್ಡ ತಪ್ಪು ಏನಾಗಿದೆಯಪ್ಪ ಅಂತಂದರೆ, ಈ ಜಿಲ್ಲಾ ವಕ್ಫ್ ಅಧಿಕಾರಿಗಳೇನದಾರ ಅವರೆಲ್ಲರೂ ಲಂಚದ ಆಶೆಕ್ಕಾಗಿ ಬಿದ್ದು ಎರಡೆರಡು ಸಮಿತಿಗಳನ್ನು ಮಾಡೋದ್ರ ಮುಖಾಂತರ ಇವತ್ತು ಏನು ಸಮಾಜ ಒಡೆಯುವಂಥ ಕೆಲಸ ಮಾಡಿದ್ದಾರೆ. ಇವತ್ತು ಅವರು ಯಾರಿಗೆ ಹೇಳದೆ ಕೇಳದೆ ಲೀಗಲ್ ನೋಟಿಸನ್ನು ಕೊಡದೆ, ಲೀಗಲ್ ನೋಟಿಸನ್ನು ಕೂಡ ಅವರೇ ತಮ್ಮ ಹತ್ರ ಇಟ್ಕೊಂಡು ಈ ಸಮಾಜದವರಿಗೆ ಯಾರಿಗೆ ಹೇಳದೆ ಮತ್ತೊಂದು ಕಬರಸ್ಥಾನ ಕಮಿಟಿ ಅಂತ ಮಾಡಿಕೊಂಡು ಏನು ಸೀರಿಯಲ್ ನಂಬರ್ ತೊಂಬತ್ತಾರಕ್ಕೆ ಸಂಬಂಧಪಟ್ಟಂತ ಒಂದು ಸಮಿತಿಯನ್ನು ಮಾಡಿಕೊಂಡು ಅದನ್ನು ಜೀರ್ಣೋದ್ಧಾರ ಮಾಡಲಿಕ್ಕೆ ಸಮಿತಿ ಮಾಡಿದ್ದನ್ನು ಬಿಟ್ಟು ಇವತ್ತು ಈ ಒಂದು ಸಾವಿರದ ಇಪ್ಪತ್ತೊಂಬತ್ತು ಸರ್ವೆ ನಂಬರ್ ಕೂಡ ಸೀರಿಯಲ್ ನಂಬರ್ ತೊಂಬತ್ತಾರರಲ್ಲಿ ಇದೆ ಅಂತ ಹೇಳಿ ಅವರಿಗೆ ಏನು ದಾರಿ ತಪ್ಪಿಸೋದ್ರ ಮುಖಾಂತರ ಆ ಒಂದು ಸರ್ವೆ ನಂಬರ್ ಸಾವಿರದ ಇಪ್ಪತ್ತೊಂಬತ್ತು ಏನು ಕಬ್ರಸ್ತಾನ್ ಜಾಗ ಐದು ಎಕರೆ ಹತ್ತೊಂಬತ್ತು ಗುಂಟೆ ಅದಲ್ಲ, ಅದರಲ್ಲಿ ಒಂದು ಏನು ವಾಣಿಜ್ಯ ಮಳಿಗೆಗಳನ್ನು ಮಾಡಬೇಕು ಅಂತೇಳಿ ದಾರಿ ತಪ್ಪಿಸಿ ಸಮಾಜದ ನಡವಳಿಕೆ ಒಡಕುಟ್ಟುವಂತ ಕೆಲಸ, ಒಡಕುಟ್ಟಿಸುವಂತ ಕೆಲಸ ಏನು ವಕ್ಫ್ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಅವ್ರ ವಿರುದ್ಧವಾಗಿ ನಮ್ದು ಹೋರಾಟ ಇದೆ. ಅವರು ಒಂದು ಕೇರ್ ಟೇಕರ್ ಅಂತೇಳಿ ಒಂದು ಆಡಳಿತಾಧಿಕಾರಿಯನ್ನು ನೇಮಕ ಮಾಡಿದ್ರು ಮೊದಲು, ನಂತರ ಮತ್ತೊಂದು ಕೇರ್ ಟೇಕರ್ ಅನ್ನು ಅವರೇ ನೇಮಕ ಮಾಡೋದು ನಮಗೆ ಹೆಂಗ್ ಗೊತ್ತಾಗ್ತಿದೆಯಪ್ಪ ಅಂತಂದ್ರೆ, ಅವರಿಗೆ ಮನಸ್ಸಿಗೆ ಬಂದಂಗ ಅವ್ರಿಗೆ ಯಾವಾಗ ಬೇಕು ಅವಾಗ ಒಂದು ಆಡಳಿತಾಧಿಕಾರಿ ನೇಮಕ ಮಾಡೋದು, ಯಾವಾಗ ಮನಸ್ಸಿಗೆ ಬರ್ತದ ಅವಾಗ ಆಡಳಿತಾಧಿಕಾರಿಯನ್ನು ರದ್ದು ಮಾಡೋದು. ಇದನ್ನೆಲ್ಲ ನೋಡಿದಾಗ ನಮ್ಗೆ ಏನ್ ಅನಿಸ್ತದಪ್ಪ ಅಂತಂದ್ರೆ, ಈ ಒಂದು ಏನು ವಕ್ಫ್ ಜಿಲ್ಲಾ ಅಧಿಕಾರಿಗಳೇನಾದಾರ, ಬಿಜಾಪುರ ಜಿಲ್ಲಾ ವಕ್ಫ್ ಅಧಿಕಾರಿಗಳು, ಅಲ್ಲಿರುವಂತ ಸಿಬ್ಬಂದಿಯವರು, ಇವರೆಲ್ಲರೂ ಕೂಡ ಸಮಾಜವನ್ನು ಒಡೆಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ಇವತ್ತು ಇಲ್ಲಿ ಸಾವಿರದ ಇಪ್ಪತ್ತೊಂಬತ್ತು ಸರ್ವೆ ನಂಬರ್ ಮತ್ತು ಐದು ಎಕರೆ ಹತ್ತೊಂಬತ್ತು ಗುಂಟೆಯಲ್ಲಿ ಇದು ಕೇವಲ ಕಬ್ರಸ್ತಾನ್ ಜಾಗೆಯನ್ನು ಕಬ್ರಸ್ತಾನಕ್ಕೆ ಮಾತ್ರ ಉಳಿಬೇಕು. ಯಾಕಂದ್ರೆ ಈ ಸಿಂದಗಿ ಪಟ್ಟಣದಲ್ಲಿ ಬೃಹತ್ ಸಂಖ್ಯೆಯಲ್ಲಿರುವಂತಹ ಮುಸಲ್ಮಾನ್ ಬಾಂಧವರು ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ಜನಸಂಖ್ಯೆ ಉಳ್ಳುವಂತಹ ಮುಸಲ್ಮಾನರು ಇವತ್ತು ಎರಡು ಎಕರೆ ಅದು ಏನು ಕಬ್ರಸ್ತಾನ್ ಇತ್ತು ಅದೆಲ್ಲ ಸಂಪೂರ್ಣವಾಗಿ ಮುಗಿದು ಹೋಗ್ಬಿಟ್ಟಿದೆ. ಅಲ್ಲಿ ಎಲ್ಲ ಸ್ಮಶಾನಗಳಾಗಿಬಿಟ್ಟಿವೆ. ಇಲ್ಲಿ ಬೇರೆ ಕಡೆ ಒಂದು ಇಂಚು ಕೂಡ ಜಾಗ ಇಲ್ಲ. ಇದು ಉಳಿದಿದ್ದು ಮಾತ್ರ ಐದು ಎಕರೆ ಹತ್ತೊಂಬತ್ತು ಗುಂಟೆ ಜಮೀನಿದೆ. ಈ ಜಮೀನಲ್ಲಿ ಇವತ್ತು ಕಬ್ರಸ್ತಾನ ಅಂದ್ರೆ ಸ್ಮಶಾನವನ್ನು ಶವ ಸಂಸ್ಕಾರ ಮಾಡ್ಲಿಕ್ಕೆ ಅನುಕೂಲ ಐತಿ. ಇದನ್ನೆಲ್ಲ ಇಲ್ಲೇನಾದ್ರೂ ವಾಣಿಜ್ಯ ಮಂಡಳಿಗಳು ಮಾಡಿದ್ದೇ ಆಗಿತ್ತಪ್ಪ ಅಂತಂದ್ರೆ ಮುಂಬರುವ ದಿನಗಳಲ್ಲಿ ಒಂದ್ ಇಂಚು ಕೂಡ ಜನರಿಗೆ ಶವ ಸಂಸ್ಕಾರ ಮಾಡ್ಲಿಕ್ಕೆ ಒಂದ್ ಇಂಚು ಜಾಗ ಇರೋಂಗಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಅದನ್ನು ವಿರೋಧಿಸಿ ಆ ಜಾಗೆಯನ್ನು ಸ್ಮಶಾನ ಜಾಗೆಯನ್ನು ಸ್ಮಶಾನಕ್ಕಾಗಿ ಮಾತ್ರ ಇರಬೇಕು, ಕಬ್ರಸ್ತಾನ ಜಾಗೆಯನ್ನು ಕಬ್ರಸ್ತಾನಕ್ಕಾಗಿ ಮಾತ್ರ ಇರಬೇಕು ಅಂತೇಳಿ ಇವತ್ತು ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಾಗಿ ಹಮ್ಮಿಕೊಂಡ್ ಹಮ್ಮಿಕೊಂಡಿದ್ದೀವಿ. ನನ್ನ ಹೆಸರು ಡಾಕ್ಟರ್ ದಸ್ತಗಿರ್ ಮುಲ್ಲಾ, ಟಿಪ್ಪು ಕ್ರಾಂತಿ ಸೇನೆ ರಾಜ್ಯ ಪ್ರಧಾನ.